ನಮಸ್ತೆ ವೀಕ್ಷಕರೇ, ಎಲ್ಲರಿಗೂ ಸವಿತಾಸ್ ಹೋಮ್ ಕಿಚನ್ಗೆ ಸ್ವಾಗತ. ನಮ್ಮ ಇವತ್ತಿನ ರೆಸಿಪಿ ನೀವು ನೋಡ್ತಿದ್ದೀರಾ ಮಟನ್ ಕಾಲು ಸೂಪ್. ನಮ್ಮ ಹಳ್ಳಿ ಸ್ಟೈಲಲ್ಲೆಲ್ಲ ಹೇಗೆ ಮಾಡ್ತಾರೆ ಅಂತ ನಾನಿವತ್ತು ತೋರಿಸ್ತೀನಿ. ಹಳೇ ಕಾಲದಿಂದಲೂ ಆರೋಗ್ಯಕ್ಕೆ ಇದು ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಯಾರೆಲ್ಲ ನಿಶಕ್ತಿ ಪಡ್ತಾರೆ, ಆರೋಗ್ಯ ಸಮಸ್ಯೆ ಇರುತ್ತೆ, ಹಾಗೆ ನಮ್ಮ ಮೂಳೆಗಳಿಗೆಲ್ಲ ತುಂಬಾ ಒಳ್ಳೆಯದು, ಇದು ಶಕ್ತಿ ಕೊಡುತ್ತೆ ಅಂತ ಹೇಳ್ತಾರೆ. ತಿಂಗಳಲ್ಲಿ ಒಂದು ಸಲ ಅಥವಾ ಎರಡು ಸಲನಾದರೂ ಈ ಸೂಪ್ನ ಮಾಡಿ ಕುಡೀರಿ. ಬನ್ನಿ ಶುರು ಮಾಡೋಣ. ನಾನಿಲ್ಲಿ ನಾಲ್ಕು ಮೇಕೆ ಕಾಲುಗಳನ್ನು ತಗೊಂಡಿದ್ದೀನಿ. ಇದು ಮನೆ ಹತ್ರನೇ ಕಟ್ ಮಾಡಿದ್ದು. ಅದರಿಂದ ಕ್ಲೀನಾಗಿ ಫಸ್ಟು ಬೆಂಕಿಲಿ ಸುಟ್ಬಿಟ್ಟು ಕಾಲುಗಳನ್ನ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ನೀವು ಶಾಪಲ್ಲಿ ತರೋದಾದರೆ ಅವ್ರು ಕ್ಲೀನ್ ಮಾಡಿ ಕೊಟ್ಟಿರ್ತಾರೆ, ಅದನ್ನು ಕ್ಲೀನಾಗಿ ವಾಶ್ ಮಾಡಿ ಇಟ್ಕೊಂಡ್ರೆ ಸಾಕಾಗುತ್ತೆ. ಹಾಗೆ ಕುರಿ ಕಾಲುಗಳಲ್ಲೂ soup ಮಾಡ್ತಾರೆ. ನಾನಿವತ್ತು ಮೇಕೆ ಕಾಲುಗಳಲ್ಲಿ soup ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ನಾವು ಕುರಿ ಕಾಲುಗಳು ತೊಗೊಂಡ್ರೂ ಇದೇ ರೀತಿಯೇ ಮಾಡ್ಬೋದು, ಏನೂ ಡಿಫ್ರೆನ್ಸ್ ಇರೋದಿಲ್ಲ. ಈ ರೆಸಿಪಿ ಅಂತೂ ತುಂಬಾ ಈಸಿ ಆ್ಯಂಡ್ ಸಿಂಪಲ್. ಬನ್ನಿ ನೋಡೋಣ. ಸ್ಟವ್ ಹಚ್ಚಿ ಒಂದು ಕುಕ್ಕರ್ ಇಟ್ಕೊಂಡು ನಾನು ಮೂರು ಸ್ಪೂನು ಆಗೋವಷ್ಟು ಎಣ್ಣೆ ಸೇರಿಸ್ಕೊಂಡಿದ್ದೀನಿ. ಇದು ಕಾದ ನಂತರ ಒಂದು ಮೀಡಿಯಮ್ ಸೈಜ್ನ ಈರುಳ್ಳಿ ತೊಗೊಂಡು ಚಿಕ್ಕದಾಗಿ ಕಟ್ ಮಾಡಿಕೊಂಡು ಸೇರಿಸ್ಕೊಂಡಿದ್ದೀನಿ. ಇಲ್ಲಿ ಹತ್ತರಿಂದ ಹನ್ನೆರಡು ಹಸಿ ಮೆಣಸಿನಕಾಯಿನ ಸೇರಿಸ್ಕೊತಾ ಇದ್ದೀನಿ. ಇವೆರಡೂ ಸ್ವಲ್ಪ ಫ್ರೈ ಆಗಲಿ. ಈಗ ಈ ಕಾಲು ಸೂಪ್ನ ಬಾಣಂತಿರ್ಗೂ ಸಹ ಕೊಡ್ತಾರೆ. ಮಗು ಬೆಳವಣಿಗೆ ಚೆನ್ನಾಗಾಗುತ್ತೆ, ಹಾಗೆ ಅವರ ಆರೋಗ್ಯನೂ ಸುಧಾರಿಸುತ್ತೆ ಅಂತ. ಬಾಣಂತಿಗೆ ಕೊಡೋರು ಹಸಿಮೆಣಸಿನಕಾಯಿ, ಟೊಮೆಟೊನ ಸ್ಕಿಪ್ ಮಾಡಬೇಕಾಗುತ್ತೆ. ಇಲ್ಲಿ ನಾನು ನಿಮ್ಮ ಮನೆಯವ್ರಿಗೋಸ್ಕರ ಮಾಡ್ತಿದ್ದೀನಿ, ರುಚಿ ಚೆನ್ನಾಗಿರುತ್ತೆ ಅಂತ ಒಂದು ಚಿಕ್ಕ ಟೊಮೊಟೊ ಹಾಕ್ಕೊಂಡಿದ್ದೀನಿ. ತುಂಬ ಚಿಕ್ಕ ಟೊಮೆಟೊ ಇದ್ದರೆ ಸಾಕಾಗುತ್ತೆ. ನಂತರ ಒಂದು ಸ್ಪೂನ್ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡಿ. ಟೊಮೆಟೊ, ಈರುಳ್ಳಿ ಎಲ್ಲ ಸಾಫ್ಟಾಗಿ ಆದ ನಂತರ ನಾವು ಮೇಕೆ ಕಾಲುಗಳನ್ನು ಸೇರಿಸ್ಕೋಬೇಕಾಗುತ್ತೆ. ಇದಕ್ಕೆ ನೋಡಿ, ಈ ರೀತಿಯಾಗಿ ನಾನು ಹಾಕೋತಾ ಇದ್ದೀನಿ. ನಂತರ ಮೂರರಿಂದ ನಾಲ್ಕು ನಿಮಿಷಗಳ ಕಾಲ ಎಣ್ಣೆಯಲ್ಲೇ ಚೆನ್ನಾಗಿ ಫ್ರೈ ಮಾಡಿ ಈ ರೀತಿಯಾಗಿ. ಅದಾದ ನಂತರ ಇದಕ್ಕೆ ಕಾಲು ಸ್ಪೂನಷ್ಟು ಅರಿಶಿಣ ಸೇರಿಸ್ಕೊತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ಳೋಣ ಈಗ. ನಂತರ ಒಂದು ಮೂರರಿಂದ ನಾಲ್ಕು ನಿಮಿಷ ಚೆನ್ನಾಗಿ ತಿರುಗಿಸ್ಕೊಡಿ. ಉಪ್ಪು, ಅರಿಶಿಣ ಅದೆಲ್ಲ ಹೊಂದ್ಕೋಬೇಕು ಕಾಲಿಗೆ. ಈ ರೀತಿ ಫ್ರೈ ಮಾಡೋದ್ರಿಂದ ಉಪ್ಪೆಲ್ಲ ಚೆನ್ನಾಗಿ ಮಟನ್ಗೆ ಹಿಡಿಯುತ್ತೆ.
ಇದಕ್ಕೆ ನೀರು ಸೇರಿಸ್ಕೊಳ್ಳೋಣ. ಈಗ ನೀವು soup ಕನ್ಸಿಸ್ಟೆನ್ಸಿ ಎಷ್ಟು ಬೇಕೋ ಅಷ್ಟು ನೀರನ್ನ ನೋಡಿಕೊಂಡು ಹಾಕ್ಕೊಳ್ಳಿ, ಇಷ್ಟೇ ಅಂತ ಏನಿಲ್ಲ. ನಾನಿಲ್ಲಿ ಕಾಲುಗಳೆಲ್ಲ ಮುಳುಗೋ ಅಷ್ಟು ಒಂದು ಚೊಂಬು ನೀರು ಹಾಕ್ಕೊಂಡಿದ್ದೀನಿ. ನೋಡಿ, ಈ ರೀತಿಯಾಗಿ ಒಂದು ಸಲ ತಿರುಗಿಸಿ ಇದನ್ನು ಕುಕ್ಕರ್ ಮುಚ್ಚಳ ಮುಚ್ಚಿಡಿ. ನಂತರ ಇದನ್ನು ಹತ್ತು ವಿಸಿಲ್ ಕೂಗಿಸ್ಕೋತೀನಿ ನಾನು. ಆ ಕಾಲುಗಳಲ್ಲಿ ಇರೋ ಅಂಥ ಮಟನ್ ಎಲ್ಲ ತುಂಬ ಸಾಫ್ಟಾಗಿ ಕರಗೋ ರೀತಿ ಬೆಂದಿರಬೇಕು. ಆ ಮೂಳೆಗಳಲ್ಲಿ ಇರೋವಂಥ ಕೊಬ್ಬಿನ ಅಂಶ ಎಲ್ಲ ಕರಗಿ ನಮಗೆ ಹೆಲ್ತಿ soup ರೆಡಿ ಆಗುತ್ತೆ. ನೋಡಿ, ಹತ್ತು ವಿಸಿಲ್ ಆದಮೇಲೆ ಕುಕ್ಕರು ತಣ್ಣಗಾದಮೇಲೆ ನಾನು ಮುಚ್ಚಳ ಓಪನ್ ಮಾಡಿದ್ದೀನಿ. ಈಗ ಸ್ಟವ್ ಹಚ್ಚಿ ಇದಕ್ಕೆ ಅರ್ಧ ಸ್ಪೂನಷ್ಟು ಧನಿಯಾ ಪೌಡರ್ ಹಾಕೋತಾ ಇದ್ದೀನಿ. ನಂತರ ಇದಕ್ಕೆ ಅರ್ಧ ಸ್ಪೂನಷ್ಟು ಪೆಪ್ಪರ್ ಪೌಡರ್ ಸೇರಿಸ್ಕೊತಾ ಇದ್ದೀನಿ. ಕೊನೆಯದಾಗಿ ನಾವು ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಳ್ಳೋಣ. ಈ ರೀತಿ ಹಾಕ್ಕೊಂಡು ಇದು ಆಲ್ರೆಡಿ ಚೆನ್ನಾಗಿ ಬೆಂದಿದೆ. ಒಂದು ಐದು ನಿಮಿಷಗಳ ಕಾಲ ಸ್ಟವ್ನ ಹೈ ಫ್ಲೇಮಲ್ಲೇ ಇಟ್ಟು ಕುದಿಸ್ಕೊಂಡ್ರೆ ನಮ್ಮ ಹಳ್ಳಿ ಶೈಲಿಲಿ ಈ soup ತುಂಬಾ ರುಚಿಯಾಗಿ ರೆಡಿ ಇದೆ. ನೋಡಿ, ಐದು ನಿಮಿಷ ಆದ ನಂತರ ನಾನು ಸ್ಟವ್ ಆಫ್ ಮಾಡಿದ್ದೀನಿ. ಕೊನೆಯದಾಗಿ ಇದಕ್ಕೆ ನಿಂಬೆಹಣ್ಣಿನ ರಸನ ಸೇರಿಸಿದ್ದೀನಿ. ಇದು ಆಪ್ಷನಲ್, ಇಷ್ಟಪಡೋ ಹಾಗಿದ್ದರೆ ಹಾಕ್ಕೊಳ್ಳಿ. ನೋಡಿ, ಎಷ್ಟು ಚೆನ್ನಾಗಿ ಹಾ ಆಗಿದೆ. ತುಂಬಾ ಆರೋಗ್ಯಕ್ಕೂ ಒಳ್ಳೆಯದು. ಮಕ್ಕಳಿಂದ ದೊಡ್ಡೋರ್ವರೆಗೂ ಇದನ್ನು ಕುಡಿಬೋದು. ತಪ್ಪದೇ ಈ ರೀತಿ ಮಾಡಿ ಕಮೆಂಟ್ ಮಾಡಿ ಹೇಗಿದೆ ಅಂತ. ನಮ್ಮ ಇವತ್ತಿನ ರೆಸಿಪಿ ನಿಮ್ಮೆಲ್ರಿಗೂ ಇಷ್ಟ ಆಗಿದ್ದರೆ ಈಗಲೇ ಹೋಗಿ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ನಮ್ಮ ಚಾನಲ್ಗೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿ. Thank you.